Audio Jungle. Audio Jungle.
S, ನಮಸ್ಕಾರ ವೀಕ್ಷಕರೇ, ಜನನಾಯಕ ಅಪ್ಪು ಟಿವಿ ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗೆ ಸ್ವಾಗತ. ನಾನು ಅನುಸ್ವಾಮಿ. ಏನು ಓದಿಸ್ತಾರೆ ಅಂತ ಹೇಳ್ತೀರಿ ಸರ್ ಸರ್ಕಾರಿ ಶಾಲೆ ಬಗ್ಗೆ? ಅದಕ್ಕೆ ಇದು ಯಾವುದು ಬೇಡ ಅಂತೇಳಿ ನಾವು ದುಡ್ಡು ಹೋದ್ರೂ ಪರವಾಗಿಲ್ಲ ಸರ್, ಇಂಗ್ಲೀಷ್ ಮೀಡಿಯಮ್ಗೆ ಹಾಕ್ಬಿಡಿ ಸರ್ ನನ್ನ ಮಗನ. ಅಬ್ಬಬ್ಬಬ್ಬಬ್ಬ, ನನ್ನ ಮಗ ಏನು ಇಂಗ್ಲೀಷ್ ಓದ್ತಾನೆ ಸರ್, ಪಟ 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 ಹೇಳ್ತಾನೆ ಸರ್ ಇಂಗ್ಲೀಷ್, ಬಂದು ಮಾತಾಡ್ತಾರೆ ಸರ್ ನನ್ನ ಮಗನ. ಸ್ನೇಹಿತರೆ, ಇವತ್ತು ಯಾವುದೋ ಒಂದು ಸರ್ಕಾರಿ ಶಾಲೆಯಲ್ಲಿ ಮೈದಾನ ಸರಿಗಿಲ್ಲ, ಶೌಚಾಲಯದಲ್ಲಿ ನೀರಿಲ್ಲ, ಹೆಡ್ ಮಾಸ್ಟ್ರು ಸರಿ ಇಲ್ಲ, ಮಾಸ್ಟ್ರುಗಳು ಸರಿಗೆ ಬರ್ತಾ ಇಲ್ಲ ಅಂತ ಅಂದ್ಕೊಂಡು ಇರೋಬರೋ ಸರ್ಕಾರಿ ಶಾಲೆಗಳು ಕೂಡ ಇದೇ ರೀತಿ ಹಣೆ ಬರ ಅಂತ ನಾವು ಬಟ್ಟು ಮಾಡಿ ತೋರಿಸೋದು ತಪ್ಪು ಅಂತ ನನ್ನ ಭಾವನೆ. ಯಾಕೆ ವಿಷಯ ಹೇಳ್ತೇನೆ ಅಂದರೆ, ಇವತ್ತು ಕೂಡ್ಲಿಗಿ ಭಾಗದ ಬಡಲಡಕು ಒಂದು ಗ್ರಾಮ ಸರ್ಕಾರಿ ಹಿರಿಯ ಪ್ರೌಢಶಾಲೆಗೆ ನಾನು ವಿಸಿಟ್ ಮಾಡಿರ್ತಕ್ಕಂಥದ್ದು. ಅವರಿಗೆ ಸ್ನೇಹಿತರೆ, ಇವತ್ತು ಕೂಡ ಸರ್ಕಾರಿ ಶಾಲೆ ಶಿಕ್ಷಕರನ್ನು ಕೂಡ ಗುರುತಿಸ್ತಕ್ಕಂಥ ಕೆಲಸ ಆಗ್ತಾ ಇದೆ. ಆದರೂ ಕೂಡ ಹಳೆ ವಿದ್ಯಾರ್ಥಿಗಳು ಕೊಟ್ಟಿರ್ತಕ್ಕಂಥದ್ದು. ಆದರೂ ಕೂಡ ಇವತ್ತು ಇಲ್ಲಿ ಶಿಕ್ಷಕ ರತ್ನ ಪ್ರಶಸ್ತಿ ಕೂಡ ಈ ಶಾಲೆಯಲ್ಲಿ ಭಾಳಷ್ಟು ಪ್ರಶಸ್ತಿಗಳು ಕೂಡ ಬಾಚ್ಕೊಂಡಿರ್ತಕ್ಕಂಥ ಒಬ್ಬ ಶಿಕ್ಷಕರು ಕೂಡ ಇಲ್ಲಿದ್ದಾರೆ. ಪ್ರತಿಯೊಬ್ಬ ಟೀಚರ್ಸು ಎಕ್ಸ್ಟ್ರಾ ಕ್ಲಾಸ್ ತಗೋಬೇಕು. ಇದು ನೋಡಿ, ವಿಜ್ಞಾನದ ಬಗ್ಗೆ ಇಲ್ಲಿ ಸಾಮಗ್ರಿಗಳೇ ಕೊರತೆ ಇಲ್ಲ, ಭಾಳಷ್ಟು ಸಾಮಗ್ರಿಗಳನ್ನು ಕೊಡಿಸಿದ್ದಾರೆ. ಆದರೂ ಕೂಡ ಇವತ್ತು ಇಲ್ಲಿ ಲ್ಯಾಬ್ ಕೂಡ ಇದೆ, ಕೊಠಡಿನೂ ಇದೆ. ಆದರೂ ಕೂಡ ಅಷ್ಟೇ ಒಂದು ಆಸಕ್ತಿ ತೋರಿಸಿ ವಿಜ್ಞಾನದ ಬಗ್ಗೆ ಭಾಳಷ್ಟು ಮಕ್ಕಳಲ್ಲಿ ಶಿಕ್ಷಣ ಕೊಡ್ತಕ್ಕಂಥ ಶಿಕ್ಷಕಿ ಕೂಡ ಭಾಳಷ್ಟು ಆ ಮುತುವರ್ಜಿ ವಹಿಸಿ ಇಲ್ಲಿ ಕೆಲಸ ಮಾಡ್ತಕ್ಕಂಥದ್ದು.
ಸರ್, ಐ ಟಿಗಿಂತ ಎರಡಕ್ಕೂ ಸರ್ I T ಅಂತ ಒಂದು ಕ್ಲಾಸ್ ಇತ್ತು ಸರ್ ಮುಂಚೆ.
ಹ್ಞೂ
ಇವಾಗ ಮತ್ತೆ ಅದನ್ನು ಸ್ಟಾಪ್ ಮಾಡಿದ್ದಾರೆ ಸರ್.
ಹ್ಞೂ
ಇದಕ್ಕಿಂತ ಮುಂಚೆ ಒಬ್ಬರು ಟೀಚರ್ ಬರ್ತಾಯಿದ್ರು ಸರ್, ಪ್ರಿಯದರ್ಶಿನಿ ಅಂತೇಳಿ, ಅವರೇ ಟೀಚ್ ಮಾಡ್ತಾಯಿದ್ರು ಸರ್.
ಹ್ಞೂ ಹ್ಞೂ
ಇವಾಗ ಫ್ಯಾಕಲ್ಟಿ ಇಲ್ಲದೆ ಇರೋದ್ರಿಂದ ಮಕ್ಕಳಿಗೆ ನಾವೇ ಮತ್ತೆ ಅದು ಕ್ಯಾನ್ಸಲ್ ಆಯ್ತು ಸರ್, I T cancel. ಮತ್ತು ನಾವೇನು ಮಾಡ್ತಾಯಿದ್ವಿ, ಇರೋದನ್ನು ಕಲ್ಸ್ಕೊತ ಹೋಗ್ತಿದ್ವಿ ಸರ್ ಅಷ್ಟೇ.
ತಾವು ವಿಜ್ಞಾನ ಶಿಕ್ಷಕಿ ಆದರೂ ಕೂಡ ಇವತ್ತು ಕಂಪ್ಯೂಟ್ರ್ ಕೂಡ ತರಬೇತಿ ಕೊಡ್ತಾಯಿದ್ದಾರೆ.
ಹೌದು ಸರ್, ವಿಜ್ಞಾನ ಶಿಕ್ಷಕ ಸರ್. ಹೌದು ಸರ್, ಹೌದು
ಅಂದರೆ ಏನೇನು ಇಲ್ಲಿ ಕಲಿಕೆ ಆಗ್ತಾಯಿದೆ ಮಕ್ಕಳಿಗೆ ಕಂಪ್ಯೂಟ್ರ್?
ಸರ್. I T ಒಳಗೆ ಇರ್ತಕ್ಕಂಥ ಸಬ್ಜೆಕ್ಟನ್ನು ಇಷ್ಟು ದಿನ ಕಲಿತಾ ಇದ್ರು ಸರ್ ಅವರು. ಇವಾಗ ನಮ್ಮ ಸಬ್ಜೆಕ್ಟ್ ವೈಸ್ ಸೈನ್ಸಿಗೆ ಬೇಕಾಗಿರ್ತಕ್ಕಂಥ ಇನ್ಫಾರ್ಮೇಷನ್ಸ್ ಅದ ಸರ್. ಇದರಲ್ಲಿ ಹುಡುಗರು ಮಕ್ಕಳು ಕಲಿತಕ್ಕಂಥ ಟೂಲ್ಸ್ ಎಲ್ಲ ಅದರಲ್ಲಿ ಇನ್ಸ್ಟಾಲ್ ಮಾಡಿದ್ದಾರೆ ಸರ್. ಅದನ್ನು ಆ ಮಕ್ಕಳು ಅದನ್ನೇ ನೋಡಿ ಕಲಿಬೋದು ಸರ್. ಅವರೇ ಯಾವ ರೀತಿ ಮಾಡ್ಬೇಕಂತಂದೇಳಿ ಎಲ್ಲ ಇನ್ಸ್ಟಾಲ್ ಮಾಡೋಗಿದ್ದಾರೆ ಸರ್ ಇದ್ರೊಳಗೆ.
ಹ್ಞೂ
ಅವ್ರಿಗೆ ಗೊತ್ತಾಗದೇ ಇದ್ದಾಗ ನಾವು ಅದಕ್ಕೆ ಮಾರ್ಗದರ್ಶನ ಮಾಡ್ತೀವಿ ಸರ್.
ಹ್ಞೂ ಇಲ್ಲಿ
ಸರ್, ಮಕ್ಕಳಲ್ಲಿ ನಾವು ಅವರಿಗೆ ದೈಹಿಕವಾಗಿ, ಮಾನಸಿಕವಾಗಿ, ಜೊತೆಗೆ ಶೈಕ್ಷಣಿಕವಾಗಿ, ಬೌದ್ಧಿಕವಾಗಿ ಅವರಿಗೆ ತೊಂದರೆ ಆಗ್ತಕ್ಕಂಥ ಸನ್ನಿವೇಶಗಳಿದ್ದಾಗ ನಿರರ್ಗಳವಾಗಿ, ಮುಕ್ತವಾಗಿ ಯಾರನ್ನೂ ಕೂಡ ಸಂಪರ್ಕ್ಸೋಕ್ಕಾಗಲ್ಲ ಅಂದರೆ ನೇರವಾಗಿ ಆ ಮಕ್ಕಳ ಸಹಾಯವಾಣಿಗೆ ಹತ್ತು ಒಂಬತ್ತು ಎಂಟನ್ನು ಸಂಪರ್ಕಿಸ್ಬೋದು ಅಂತ ಹೇಳ್ತಿದ್ದೀವಿ ಸರ್ ಮಕ್ಕಳಿಗೆ.
ಹ್ಞೂ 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 ಹ್ಞೂ
ಬೇಸಿಕ್ ಪ್ರಾಬ್ಲಮ್ ಇರುತ್ತೆ. ಅದನ್ನು ನಾವು ಇಲ್ಲಿ ಸರ್ ಏನು ಮಾಡ್ತೀವಿ, ಹೈಸ್ಕೂಲಿಗೆ ಬಂದರೂ ಕೂಡ ವಾಪಸ್ ಪ್ರೈಮರಿ ಲೆವೆಲ್ಗೆ ಇಳಿದು ಅವರಿಗೆ ಅದೇ ಲೆಕ್ಕಕ್ಕೆ ಪಾಠ ಮಾಡ್ತೀವಿ ಸರ್. ಈಸಿ ಮೂಮೆಂಟ್, ಈಸಿ ಇರ್ತಕ್ಕಂಥ ಲೆಕ್ಕಗಳನ್ನ ಫಸ್ಟ್ ಫಸ್ಟ್ ಹಾಕಿ ಅದನ್ನು ಅವ್ರಿಗೆ ಥರೋ ಮಾಡಿ ನೆಕ್ಸ್ಟ್ ನಾವು ಹೈಸ್ಕೂಲ್ ಸಿಲೆಬಸ್ಗೆ ಬಂದು ಮತ್ತು ಅದನ್ನು ಪ್ರಾಕ್ಟೀಸ್ ಮಾಡಿಸ್ತೀವಿ ಸರ್. ಹಾಗಾಗಿ ಸ್ವಲ್ಪ ಪಿಕಪ್ ಆಗ್ತಾರೆ, ನಿಧಾನ ಗ್ರ್ಯಾಜುವಲ್ ಪಿಕಪ್ ಆಗ್ತಾರೆ ಸರ್.
ನೋಡಿ, ಈ ಒಂದು ಸರ್ಕಾರಿ ಪ್ರೌಢಶಾಲೆಯಲ್ಲಿ ಓದಿರ್ತಕ್ಕಂಥ ಮಕ್ಕಳು ಇವತ್ತು ರಂಗಭೂಮಿಯಲ್ಲಿ ಕೂಡ ನಾವು ಯಾವುದಕ್ಕೂ ಕಡಿಮೆ ಇಲ್ಲ ಅನ್ನೋದರಲ್ಲಿ ಈ ಕಲೆಯಲ್ಲಿ ಭಾಳಷ್ಟು ಪ್ರೋತ್ಸಾಹ ಕೊಟ್ಟು ಇಲ್ಲಿನ ಶಿಕ್ಷಕರು ಈ ಒಂದು ನಾಟಕಗಳನ್ನು ಮುಖಾಂತರ ಮಕ್ಕಳಿಗೆ ಒಂದು ಪ್ರತಿಭೆ ಕೊಟ್ಟು, ಪ್ರತಿಭೆಯಲ್ಲಿ ಒಂದಿಷ್ಟು ತರಬೇತಿ ಕೊಟ್ಟು ಇಲ್ಲಿ ಭಾಳಷ್ಟು ವಿಜೃಂಭಿಸ್ತಕ್ಕಂಥ ಮಕ್ಕಳು ಈ ಶಾಲೆ ಮಕ್ಕಳು.
ಸರ್, ನಾವೆಲ್ಲ ಗೌರ್ಮೆಂಟ್ ಸ್ಕೂಲಲ್ಲೇ ಓದೀವಿ. ಗೌರ್ಮೆಂಟ್ ಸ್ಕೂಲಾಗ ಚೆನ್ನಾಗೈತೆ ಸರ್ ಟೀಚಿಂಗ್ ಎಲ್ಲ.
ಹಾಂ
ಈಗ ಇಂಗ್ಲೀಷ್ ಮೀಡಿಯಮ್ಗಿಂತ ಎಲ್ಲ ಪ್ರತಿಯೊಂದು ಸವಲತ್ತು ಇದೆ ಅಲ್ಲ ಸರ್ ಇವಾಗ ಗೌರ್ಮೆಂಟ್ ಸ್ಕೂಲಲ್ಲಿ.
ಹ್ಞೂ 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 ಹ್ಞೂ
ಹಂಗಾಗಿ ನಾವು ಗೌರ್ಮೆಂಟ್ ಸ್ಕೂಲಿಗೆ ಹಾಕೀವಿ ಸರ್.
ಯಾರು ಇಲ್ಲಿ ಹೆಡ್ ಮಾಸ್ಟರ್ ಯಾರು?
ಸರ್, ರಾಮಕೃಷ್ಣ ಸರ್ ಅಂತ.
ರಾಮಕೃಷ್ಣ ಸಾರು.
ರಾಮಕೃಷ್ಣ ಮಿಶ್ರ ಸರ್ ತಲ್ಲಿ ಹೇಳಬೇಕಪ್ಪ ಅಂತಂದರೆ ರಾಮಕೃಷ್ಣ ರಾಮ ಹೊರತು ಕೃಷ್ಣ ಅಲ್ಲ ಸರ್ ಅವರು.
ಹ್ಞೂ
ನಿಜವಾಗ್ಲೂ ದೇವ್ರು ಎಡಿಗಿಟ್ಟಪ್ಪ ಅಂತಂದರೆ ಅದು ಯಾವುದು ದೇವರು ಎಡಿದು ಬೇಡ ಅಂತಂದು ತೆಗೆದು ಹಾಕೋದಿಲ್ಲ, ಎಲ್ಲ ಎಡಿಯನ್ನು ಸ್ವೀಕಾರ ಮಾಡ್ತೈತೆ. ಅಂಥ ಸ್ವಭಾವದಲ್ಲಿರ್ತಕ್ಕಂಥ ರಾಮಕೃಷ್ಣ ಸರ್. ಬೇರೆ ಶಾಲೆಲ್ಲ ಹೋಗಿರ್ತಕ್ಕಂಥ ಹೆಡ್ ಮಾಸ್ಟ್ರು ನೋಡಿವಿ, ಸ್ವಲ್ಪ ಅಧಿಕಾರ ಸಿಕ್ಕರೆ ದರ್ಪ ಮಾಡ್ತಿರ್ತಾರೆ. ಇಲ್ಲಿರ್ತಕ್ಕಂಥ ನಮ್ಮ ರಾಮಕೃಷ್ಣ ಸರ್ ನಮ್ಮ ತಮ್ಮ, ಸ್ವಂತ ತಮ್ಮ ಇದಾರಲ್ಲ ಸರ್, ಅವರು ಒಂದು ದಿನ ಸತಿ ಬಿರುನುಡಿ ಮಾತಾಡಿಲ್ಲ, ಅಧಿಕಾರ ದರ್ಪ ತೋರಿಸಿಲ್ಲ. ನಿಮ್ಮ ಕೆಲಸ ನೀವು ಮಾಡ್ಕೊಂಡು ಹೋಗ್ರಿ, ಏನಾರ ಒಳ್ಳೆ ಕೆಲಸ ಆಯ್ತಪ್ಪ ಅಂದ್ರೆ ನಕ್ಕಂತ ನಮಗೆ ಒಂಥರ ಸಪೋರ್ಟ್ ಮಾಡ್ತಾರೆ ಸರ್, ಏನಾದರೂ ಸತಿಗೂ. ಅಂಥ ಮುಖ್ಯ ಗುರುಗಳನ್ನ ನಾನು ನನ್ನ ಜೀವನದಲ್ಲಿ ನೋಡಿಲ್ಲ ಸರ್. ಸರ್ ಜಾಗಟಿಯರಲ್ಲಿದ್ದಾಗ ನನಗೆ ಮೇಳ ಮೇ ಮೀನಾ ಮೇಳದ ಉತ್ತಮ ಶಿಕ್ಷಕಿ ಅಂತ ಪ್ರಶಸ್ತಿ ಬಂತು ಸರ್. ಆಮೇಲೆ ಹನುಮಳಿಗಿದ್ದಾಗ ಅಲ್ಲಿ ಉತ್ತಮ ಶಿಕ್ಷಕಿ ಅಂತ ಪ್ರಶಸ್ತಿನೂ ಬಂತು. ಆಮೇಲೆ ಬಡ್ತಿ ಮುಖ್ಯ ಗುರುಗಳಲ್ಲಿ ಅದರಲ್ಲಿ ಸತಿಗೂ ಮುಖ್ಯ ಗುರುಗಳು ಅಂತ ನನಗೊಂದು ಪ್ರಶಸ್ತಿ ಕೊಟ್ಟು ಸರ್. ಅಲ್ಲೇ ಎರಡು ತೊಗೊಂಡು ಸರ್. ಈಗ ನಿನ್ನೆ ಸರ್ ನನಗೆ ಉತ್ತಮ ಶಿಕ್ಷಕಿ ಅಂತ ಪ್ರಶಸ್ತಿ ಬಂದದ ಸರ್.
ಎಲ್ಲರೂ ಪ್ರೇರಣೆ ಸರ್. ಇವರು ಅವರು ಅಂತೇನಿಲ್ಲ, ಪ್ರತಿಯೊಬ್ಬರಿಂದನೂ ನಾನು ಇನ್ಸ್ಪೈರ್ ಆಗೀನಿ ಸರ್.
ಹಾಂ.
ಸರ್, ನಾವು ಬಂದಾಗ ಬಂದ ಇಬ್ಬರು ಹೆಡ್ ಮಾಸ್ಟರ್ ನೋಡಿದ್ವಿ, ಅದಕ್ಕಿಂತ ಉತ್ತಮವಾಗಿರ್ತಕ್ಕಂಥ ಶಿಕ್ಷಕರು ಅಂತ ಹೇಳ್ಬೋದು ಸರ್. ನಮಗೆ ಯಾವುದೇ ರೀತಿಯ ಕಾರ್ಯಾಲಯದ ಕಾರ್ಯಗಳನ್ನು ಮಾಡಲಿಕ್ಕೆ ನಮ್ಗೆ ಯಾವತ್ತೂ ಕೊಟ್ಟಿಲ್ಲ ಸರ್. ಒಂದು ಅಟೆಂಡೆನ್ಸ್ ಇದ್ದರೂ ಕೂಡ ಕೂಡ ಅವರೇ ಬರೀತಾರೆ ಸರ್. ನಮ್ಮ ಕೂಟ ಯಾವುದೇ ಕಾರಣಕ್ಕೂ ಒಂದು ಹೆಡ್ ಮಾಸ್ಟರ್ ಕೆಲಸ ಅನ್ನೋದನ್ನು ಅವರೇ ಮಾಡ್ತಾರೆ ವಿನಃ ನಮ್ಮ ಕೂಟ ಯಾವುದೇ ಕೆಲಸಗಳನ್ನು ಅವ್ರು ಮಾಡಿಸಲ್ಲ. ನಿಮ್ಮ ಕೆಲಸ ಏನು, ಶಿಕ್ಷಕ ವೃತ್ತಿ, ನೀವು ಮಕ್ಕಳ ಜೊತೆಗಿರಬೇಕು, ಪಾಠ ಮಾಡ್ಕೊಂಡು ಹೋಗ್ಬೇಕು, ನಿಮ್ಮ ಕೆಲಸ ನೀವು ಕರೆಕ್ಟಾಗಿ ಮಾಡಿರಿ ಅಂತ ಹೇಳ್ತಾರೆ ಸರ್. ಯಾವತ್ತೂ ಕೂಡ ನಮಗೆ ಅವರು ಒಂದು ತೊಂದರೆನೂ ಕೂಡ ಕೊಟ್ಟಿಲ್ಲ ಸರ್. ಹಾಗಾಗಿ ನಾವು ಇವತ್ತು ಮಕ್ಕಳ ಜೊತೆಗೆ ಬೆರೆತು ಉತ್ತಮವಾಗಿರ್ತಕ್ಕಂಥ ಪಾಠ ಬೋಧನೆ ಮಾಡಿ ನಮ್ಮ ಶಾಲೆಯಲ್ಲಿ ರಿಸಲ್ಟ್ ಕೂಡ ಚೆನ್ನಾಗಿದೆ ಸರ್. ಹಿಂದಿನ ವರ್ಷ ತೊಂಬತ್ತರ ಮೇಲೆ ಒಂದು ನಾಲ್ಕೈದು ಹುಡುಗರು ತೊಗೊಂಡಿದ್ದಾರೆ ಸರ್. ತೊಂಬತ್ತೈದು ಒಂದು ಹುಡುಗಿ ತೊಗೊಂಡಿದ್ದಾಳೆ, ತೊಂಬತ್ನಾಲ್ಕು ಒಂದು ಹುಡುಗಿ ತೊಗೊಂಡಿದ್ದಾಳೆ, ತೊಂಬತ್ತರ ಮೇಲೆ ಒಂದು ಮೂರ್ನಾಲ್ಕು ಜನ ತೊಗೊಂಡಿದ್ದಾರೆ. ಉತ್ತಮವಾಗಿರ್ತಕ್ಕಂಥ ಶಿಕ್ಷಣ ಇದೆ ಸರ್. ನಾವು ಕೂಡ ಒಂದು ಹಳ್ಳಿಯಿಂದಲೇ ಬಂದಿರೋ ಸರ್. ನಾವು ಸರ್ಕಾರಿ ಶಾಲೆಯಲ್ಲೇ ಓದಿರೋದು. ನಮ್ಮದು ಒಂದು ಸಣ್ಣ ಊರು ನಿಚ್ಚಾಪುರ ಅಂತೇಳಿ ಹರಪನಹಳ್ಳಿ ತಾಲೂಕು. ಅಲ್ಲಿ ನಮ್ಮ ಊರಲ್ಲಿ ಒಂದು ನಾನ್ನೂರು ಮುನ್ನೂರು ಜನ ಕೂಡ ಕೆಲಸ ಮಾಡ್ತಾರೆ ಸರ್. ಗೌರ್ಮೆಂಟ್ ಜಾಬ್ ಇದ್ದಾರೆ ಹೆಚ್ಚು ಕಮ್ಮಿ. ನೀವು ಬೇಕಾದರೆ ಹೋಗಿ ಅಲ್ಲಿ ಇಂಟ್ರ್ಯೂ ಮಾಡ್ಬೋದು. ಒಂದೊಂದು ಮನೆಗೆ ನೌಕರಸ್ಥರಿದ್ದಾರೆ ಸರ್ ಅಲ್ಲಿ. ಅಲ್ಲಿ ನಾವು ಅಲ್ಲಿ ಮಕ್ಕಳು ನಾವು ಬೇರೆಯವ್ರು ಓದೋದು ನೋಡಿ ನಾವು ಓದಿದ್ವಿ, ಹಾಗಾಗಿ ಇಲ್ಲಿ ಮಕ್ಕಳು ಕೂಡ ಹಂಗೆ ಆಗ್ಬೇಕಂತೇಳಿ ಅವರಿಗೆ ನಾವು ಭಾಳ ಒಂದು ಪ್ರೇರಣೆಯನ್ನು ಮಾಡ್ತಾ ಇದೀವಿ ಸರ್.
ಇದೆ ಸರ್, ಇದ್ದಾರೆ. ಕಾಲು ಚಪ್ಪಲ್ ಹಾಕ್ಕೊಂಡು ಬರ್ಲಿದ್ದ ಹುಡುಗರು ಬರ್ತಾವೆ, ಇಲ್ಲ ಅಂತಲ್ಲ. ಬಟ್ ನಾವು ಮಾಡಿದ್ದನ್ನು ಹೇಳ್ಕೊಬಾರ್ದು, ಕೆಲವೊಂದು ವಿಚಾರಗಳನ್ನು ಅವ್ರಿಗೆ ಏನು ಮಾಡಿದೀವಿ ಅಂತ ಹೇಳಬಾರ್ದು. ಬಟ್ ಇದ್ದಾರೆ ಅಂಥ ಹುಡುಗರು ಇದ್ದಾವೆ. ಅಂಥ ಹುಡುಗರನ್ನ ಓದ್ ಓದ್ತಾರೆ ಅವರು, ಚೆನ್ನಾಗಿ ಇದು ಮಾಡ್ತಾರೆ ಅಂದ್ರೆ ಅವ್ರಿಗೆ ಪ್ರೋತ್ಸಾಹ ಮಾಡ್ತೀವಿ. ಅವರು ಸ್ಕೂಲಿಗೆ ಬರ್ಲಿದ್ದವ್ರಿಗೆ ಬರ್ರಿ ಅಂತೇಳಿ ಯಾವುದೋ ಬೇರೆ ಬೇರೆ ರೀತಿಯಾಗಿ ಮೋಟಿವೇಟ್ ಮಾಡ್ತೀವಿ.
ಹ್ಞೂ ಹ್ಞೂ ಅಂದರೆ ಈ ಥರದ್ದು ಮಾಡಿಲ್ಲ, ಈ ಥರದ್ದು ಒಂದಿಷ್ಟು.
ಆ ರೀತಿ ಇದೆ. ಇಲ್ಲ ಸರ್, ಆ ಥರದ್ದೇನು ಮಾಡಿಲ್ಲ. ಬಟ್ ಅವ್ರಿಗೆ ಯಾರಿಗೆ ಅವಶ್ಯಕತೆ ಇದೆ ಅಂದಾಗ ಇವಾಗ ಯಾವುದೋ ಒಂದು ಏನೋ ಒಂದು ಕಾಂಪಿಟೇಷನ್ ಹೇಳ್ತೀವಿ, ನಿಮಗೆ ಯಾರಿಗೆ ಕೊಡ್ಲಿಕ್ಕೆ ಆಗಲಿಲ್ಲ ಅಂದ್ರೆ ಬರ್ರಿ ನಮ್ಮ ಹತ್ರ ಅಂತ ಪರ್ಸ್ನಲ್ಲಾಗಿ ಹೇಳಿರ್ತೀವಿ ಅವ್ರಿಗೆ. ಅವ್ರು ಕ ಅವ್ರು ಮಾಡಲಿಲ್ಲ ಅಂದ್ರೂ ಕೂಡ ನಾವು ಹಾಕ್ಕೊಂಡು ಅವ್ರಿಗೆ ಆ ಎಕ್ಸಾಮ್ ಬರ್ಸೋದು ಅಥವಾ ಏನೋ ಮಾಡೋದು ಆ ಥರದ್ದು ಇದೆ. ಬಟ್ ಯಾರಿಗೂ ಹೇಳಲ್ಲ ಅಲ್ಲಿ. ಅಲ್ಲಿ ಮಕ್ಕಳಲ್ಲೂ ಕೂಡ ಅವ್ರಿಗೆ ನಾ ಕೊಟ್ಟಿಲ್ಲ ನಾ ಮಾಡಿಲ್ಲ ಅನ್ನಲ್ಲ, ಅವ್ರಿಗೂ ಕೂಡ ಡಿಫ್ರೆನ್ಸಸ್ ಬರಬಾರ್ದು ಅಂತೇಳಿ ಅಲ್ಲಿ ಯಾರಿಗೂ ಹೇಳಲ್ಲ.
ಮಕ್ಕಳು ಒಂಬತ್ತನೇ ಕ್ಲಾಸ್ಗೆ ದಾಖಲಾತಿ ಹೊಂದ್ತಾರೆ ಸರ್. ಅವರಲ್ಲಿ ಕೆಲವೊಂದು ಮಕ್ಕಳಲ್ಲಿ ಈ ವರ್ಣಮಾಲೆಯ ಬಗ್ಗೆ, ಕಾಗುಣಿತಾಕ್ಷರ ಬಗ್ಗೆ ಅವರಿಗೆ ಸ್ವಲ್ಪ ಸರಿಯಾದ ದಷ್ಟ ಪುಷ್ಟವಾಗಿ ಜೊತೆಗೆ ನಿರರ್ಗಳವಾಗಿ ಬರೀಲಿಕ್ಕೆ ಓದಲಿಕ್ಕೆ ಬರೋಲ್ಲ ಸರ್. ಆ ಮಕ್ಕಳನ್ನು ಅವನು ಕನ್ನಡ ಒಂದು ವಿಷಯವನ್ನು ಚೆನ್ನಾಗಿ ಓದಲಿಕ್ಕೆ ಬರೀಲಿಕ್ಕೆ ಕಲಿಸಿದರೆ ನಾಲ್ಕು ವಿಷಯಗಳ ಬಗ್ಗೆ ಸುಲಭವಾಗಿ ಪಾಸ್ ಆಗ್ತಾನೆ ಸರ್. ಆಮೇಲೆ ಅವನು ಕನ್ನಡ ಚೆನ್ನಾಗಿ ಓದೇನಂದರೆ ಎಲ್ಲ ವಿಷಯಗಳ ಬಗ್ಗೆನೂ ಚೆನ್ನಾಗಿ ಪಾಸ್ ಆಗ್ತಾನೆ. ಮುಂದೆ ಕೂಡ ಎಲ್ಲ ಪಿ ಯು ಸಿ ಹಂತಕ್ಕೆ ಹೋದಾಗ, ಡಿಗ್ರಿ ಹಂತಕ್ಕೆ ಹೋದಾಗ ಅವನು ಕನ್ನಡ ವಿಷಯವನ್ನು ಚೆನ್ನಾಗಿ ಕಲ್ತಾನಂದರೆ ಎಲ್ಲ ವಿಷಯನೂ ಅರ್ಥ ಮಾಡ್ಕೊಳೋ ಸಾಮರ್ಥ್ಯ ಬಂದೇ ಬರುತ್ತೆ ಸರ್. ಹೆಚ್ಚಾಗಿ ಹೊರಗಡೆ ಇರ್ತಕ್ಕಂಥ ಕಾರ್ಯಕ್ರಮಗಳು ಇಲ್ಲೇ ಇರ್ಬೋದು ಸರ್. ಆದರೆ ನಾನೀಗ ಬಂದು ಒಂದು ವರ್ಷ ಆಗಿರೋದ್ರಿಂದ ಆ ವಿಷಯದಲ್ಲಿ ಜಾಸ್ತಿ ಹೆಚ್ಚು ಒತ್ತು ಕೊಟ್ಟಿಲ್ಲ ಸರ್. ಮಕ್ಕಳಿಗೆ ಮೊದಲು ಓದಲಿಕ್ಕೆ, ಬರೀಲಿಕ್ಕೆ, ನಿರರ್ಗಳವಾಗಿ ಮಾತಾಡಲಿಕ್ಕೆ, ಜೊತೆಗೆ ಇದ್ದದ್ದನ್ನು ಅರ್ಥ ಮಾಡಿಕೊಂಡು ಸ್ವಂತ ಬರವಣಿಗೆ ಬರಲಿಕ್ಕೆ ಆದ್ಯತೆ ಕೊಟ್ಟಿದೆ ಸರ್.
ಸರ್, ಈ ಶಾಲೆಗೆ ಬಂದಾಗ ನಮ್ಮ ರಾಮಕೃಷ್ಣ ಸರ್ ಹೆಡ್ ಮಾಸ್ಟರ್ ಇದ್ರು. ಬಂದ ದಿನದಿಂದ ಇವತ್ತಿನವರೆಗೂ ನಾವು ವಿವೇಕಾನಂದರ ಗುರುಗಳನ್ನ ಶ್ರೀ ರಾಮಕೃಷ್ಣ ಪರಮಹಂಸರನ್ನ ನೆನೆಸ್ಕೊಂಡಾಗ ಅವ್ರ ಬಗ್ಗೆ ತಿಳ್ಕೊಂಡಿದ್ದೆ. ಆದರೆ ಅವರು ಅವ್ರ ಶಿಷ್ಯಂದ್ರಿಗೆ ಕೆಲವು ದೃಷ್ಟಾಂತಗಳನ್ನು ಹೇಳಿ ಅವ್ರು ಮಾತಾಡಿಸಾಗ ಬರೀ ಉದಾಹರಣೆ ಕೊಡ್ತಿದ್ರು. ಅವರು ಉದಾಹರಣೆ ಮುಖಾಂತರನೇ ಅವರು ಅನೇಕ ಶಿಷ್ಯಂದ್ರ ಬದಲಾವಣೆ ಮಾಡಿದ್ರು. ಅವರು ಲೈವ್ ಉದಾಹರಣೆಗಳು ಹಾಗೆ ಅವರು ದೃಷ್ಟಾಂತಗಳನ್ನು ಉದಾಹರಣೆಗಳನ್ನು ಕೊಡ್ತಾ ಶಿಷ್ಯಂದ್ರ ಬದಲಾವಣೆ ಮಾಡಿದರು. ನಮ್ಮ ಮುಖ್ಯಗುರುಗಳು ರಾಮಕೃಷ್ಣ ಸರ್ ಬಾಯ್ ಬಿಟ್ಟು ಮಾತಾಡಲ್ಲ ಸರ್, ಸದಾ ಮೌನಿ. ಅಷ್ಟು ಸುಲಭ ಅಲ್ಲ. ಅವ್ರ ಕೆಲಸ ನೋಡಿ ನಮ್ಮನ್ನು ಬದಲಾವಣೆ ಮಾಡ್ತಾರೆ. ನಾವಷ್ಟೇ ಅಲ್ಲ, ಎಲ್ಲ ವಿದ್ಯಾರ್ಥಿಗಳು ಕೂಡ ಹೆಡ್ ಮಾಸ್ಟರ್ ಅಂತ ನೆನೆಸ್ತಾರೆ, ಭಾಳ ಪ್ರೀತಿಯಿಂದ ಮಾತಾಡ್ತಾರೆ, ಯಾವತ್ತೂ ಯಾರ ಮೇಲೆ ಕೈ ಮಾಡಿದವರಲ್ಲ. ಆದರೆ ಈ ಸಂದರ್ಭದಲ್ಲಿ, ಈ ವಾತಾವರಣದಲ್ಲಿ ಅದನ್ನು ಗುರುವಿನ ಗುಲಾಮನಾಗತ್ತೋ ನಾವು ದೊರೆದಣ್ಣ ಮುಕುತಿ ಅಂತ ಪುರಂದರದಾಸರ ರಚನೆ ಇದೆ. ಈ ಕಾಲದಲ್ಲಿ, ಕಲಿಕಾಲದಲ್ಲಿ ವಿದ್ಯಾರ್ಥಿಗಳು ಹೇಗಿದೆ ಅಂತ ನಿಮಗೆ ಗೊತ್ತಿದೆ. ಆ ಗುಲಾಮಗಿರಿ ಅಂಡ ಅಂದರೆ ಅದ್ರ ಅರ್ಥ ಏನು, ಒಬಿಡಿಯನ್ಸಿ, ವಿಧೇಯತೆ ಅಂತ ಕರಿತೀವಿ. ವಿಧೇಯತೆ ಮಟ್ಟ ಭಾಳ ಕುಸ್ತಿರೋ ಕಾರಣಕ್ಕಾಗಿ ಈಗೀಗ ಸ್ವಲ್ಪ ಜೋರಾಗಿ ಮಾತಾಡ್ತಾರೆ ವಿನಃ ನಮ್ಮ ಹೆಡ್ ಮಾಸ್ಟ್ರು ಜೋರಾಗಿ ಮಾತಾಡಿದ್ದು ನೋಡಿಲ್ಲ ನಾವು. ಯಾಕೆ ಮಾತಾಡ್ತಾರೆ ಅಂದರೆ ಬದಲಾವಣೆ ಆಗ್ತಾರೆ ದಿಕ್ಕಿನಂತ ಸಾಗಲಿ ಅಂತಕ್ಕಂಥ ಕಾರಣಕ್ಕೆ ಮಾತಾಡ್ತೀವಿ ನಾವು. ಅಷ್ಟು ಬಿಟ್ಟರೆ ನಮ್ಮ ಹೆಡ್ ಮಾಸ್ಟ್ರು ಸದಾ ಮೌನಿ, ಸಾಕಷ್ಟು ನಾಲೆಜ್ ಇರ್ತಕ್ಕಂಥ ವ್ಯಕ್ತಿ. ನನ್ನ ದೃಷ್ಟಿಯಲ್ಲಿ ರಾಮಕೃಷ್ಣ ಪರಮಹಂಸರೇ ಅವಾಗ. ಯಾರಿಗೂ ದ್ವೇಷ ಆಗಲಿ, ಅಸೂಯೆ ಆಗಲಿ, ಕೆಟ್ಟದ್ದಾಗಲಿ ಮನಸ್ಸೊಳಗೂ ಬಯಸೋರಲ್ಲ ಅಂತ ಹೆಡ್ ಮಾಸ್ಟರ್ ನಮ್ಗೆ ಸಿಕ್ಕಿದ್ದು ನಿಜವಾಗಲೂ ನಮ್ಮೆಲ್ಲರ, ನಾನೊಬ್ಬನಲ್ಲ, ನಮ್ಮೆಲ್ಲರ ಮತ್ತು ನಮ್ಮೆಲ್ಲ ವಿದ್ಯಾರ್ಥಿಗಳ ಬರ್ತಕ್ಕಂಥ ವಿದ್ಯಾರ್ಥಿಗಳು ಕೂಡ ಸೌಭಾಗ್ಯ. ಇವ್ರ ಸರ್ವೀಸು ನಮ್ಮ ಶಾಲೆಗೆ ಇಲ್ಲೇ ಇರಲಿ ಅಂತಕ್ಕಂಥದ್ದು ನಮ್ಮೆಲ್ಲರ ಹಾರೈಕೆ, ಇಲ್ಲೇ ರಿಟೈರ್ ಆಗಲಿ ಅಂತಕ್ಕಂಥದ್ದು ನಮ್ಮೆಲ್ಲ ಹಾರೈಕೆ. ಸರ್, ಅವರು ನಮ್ಮ ನಮಗೆ ಸಿಗಬೇಕು, ಸಿಕ್ಕಿದ್ದಾರೆ. ಹಾಗೆ ಎಲ್ಲ ಹೆಡ್ ಮಾಸ್ಟರ್ಗಳು ಹೀಗೆ ಇದ್ದರೆ ಜಗತ್ತಿನಲ್ಲಿ ಸೌಹಾರ್ದತೆ ಹೆಚ್ಚಾಗಿ ಬೆಳೀತದೆ ಸರ್.
ಸರ್, ನನ್ನ ಹೆಸರು ರಾಮಕೃಷ್ಣ ಅಂತಲೇ ಹೇಳಿ. ನಮ್ಮ ತಂದೆಯವರು ಟೈಲರ್ ಕೆಲಸ ಮಾಡ್ತಾಯಿದ್ರು. ನಮ್ಮದು ಅತ್ಯಂತ ಬಡತನದ ಒಂದು ಕುಟುಂಬ. ನಾನು ಓದಬೇಕಾದ್ರೂ ಟೈಲರಿಂಗ್ ಕೆಲಸ ಮಾಡ್ತಾಯಿದ್ದೆ ಅಲ್ಪ ಸ್ವಲ್ಪ. ಆದರೆ ನಮ್ಮ ತಂದೆಯವರು ಇದು ಬೇಡ, ಓದೋದಕ್ಕೆ ಒಂದು ಪ್ರೋತ್ಸಾಹ ನೀಡಿದರು. ತೊಂಬತ್ತೊಂದರಲ್ಲಿ ನಂದು ಬಿ ಎಡ್ ಮುಗೀತು. ತೊಂಬತ್ತೆರಡರಲ್ಲಿ ಅಪಾಯಿಂಟ್ಮೆಂಟ್ ಆಯಿತು ಸರ್. ಗುಲ್ಬರ್ಗದಲ್ಲಿ ನನ್ನ ಮೊದಲ ಸೇವೆ ಚಿತ್ತಾಪುರ ತಾಲೂಕು ತೆಂಗಡಿ ಅಂತಕ್ಕಂಥ ಗ್ರಾಮ. ಅಲ್ಲಿ ಎಂಟು ವರ್ಷ ಕೆಲಸ ಮಾಡಿದ್ವಿ. ಈಗಲೂ ಸಹಿತ ಅಲ್ಲಿಯ ಓದಿದಂಥ ಹಳೆ ವಿದ್ಯಾರ್ಥಿಗಳು, ಪೋಷಕರು ಫೋನ್ ಮಾಡಿ ಸಂಪರ್ಕದಲ್ಲಿ ಇದ್ದಾರೆ. ಅಲ್ಲಿಂದ ಕುರುಗೋಡಿಗೆ ಬಂದ್ವಿ. ಕುರುಗೋಡಿನಲ್ಲಿ ಮೂರು ವರ್ಷ ಇದ್ವಿ ಸರ್. ಅಲ್ಲಿಂದ ಕೋಗಳಿಗೆ ಬಂದ್ವಿ. ಕೋಗಳಿಯಲ್ಲಿ ಎಂಟು ವರ್ಷ ಇದ್ವಿ. ಅಲ್ಲಿಂದ ಪ್ರಮೋಷನ್ ಆಗಿ ಎರಡು ಸಾವಿರದ ಹನ್ನೆರಡರಲ್ಲಿ ಎಚ್ ವೀರಾಪುರಕ್ಕೆ ಹೋದ್ವಿ. ಅಲ್ಲಿ ಆರು ವರ್ಷ ಕೆಲಸ ಮಾಡಿದ್ವಿ ಸರ್. ಇಲ್ಲಿ ಎರಡು ಸಾವಿರದ ಹದಿನೆಂಟಕ್ಕೆ ಈ ಬಡಲಡಕು ಅಂತಕ್ಕಂಥ ಗ್ರಾಮ ಬಂತು. ಇಲ್ಲಿ ಮುಖ್ಯೋಪಾಧ್ಯಾಯರಾಗಿ ಬಂದಿದ್ದೀನಿ ಸರ್. ಶಾಲೆ ಅಂದಮೇಲೆ ಟೀಚರ್ಸು, ಆಮೇಲೆ ವಿದ್ಯಾರ್ಥಿಗಳೇ ನಮ್ಮ ಒಂದು ದೇವರಿದ್ದಾಗೆ. ಅವರು ರೆಗ್ಯುಲರಾಗಿ ನಮ್ಮ ಶಾಲೆಗೆ ಬರಬೇಕು, ಗೈರು ಹಾಜರಾಗಬಾರ್ದು. ಗೈರು ಹಾಜರಾಯಿತಪ್ಪ ಅಂದ್ರೆ ಅವ್ರ ಮನೆಗೆ ಭೇಟಿ ನೀಡಿ ಅವರಿಗೆ ಮಾರ್ಗದರ್ಶನ ಮಾಡಿ ಬರ್ತೀವಿ. ಈ ಶಾಲೆಯಲ್ಲಿ ಬಂದಾಗ ಇದೇ ನಮ್ಮದು ಪ್ರಪಂಚ ಆಗುತ್ತೆ, ಬೇರೆ ಯಾವ ಆಲೋಚನೆಗಳು ಇರೋದಿಲ್ಲ. ಈ ಶಾಲೆಯಲ್ಲಿ ನಮ್ಮ ಟೀಚರ್ಸ್ ಏನಾರಲ್ಲ ಒಂದು ಕುಟುಂಬ ಇದ್ದ ಹಾಗೆ ನೆಮ್ಮದಿಯಿಂದ ಹೋಗಬೇಕು. ಇಲ್ಲಿ ಜಗಳ ಆಡಿ ಅವ್ರ ಜೊತೆಗೆ ನಾವು ಮನೆಗೆ ಹೋದ್ನಪ್ಪ ಅಂದರೆ ನಮ್ಮ ನೆಮ್ಮದಿ ಹಾಳಾಗುತ್ತೆ, ನಮ್ಮ ಆರೋಗ್ಯ ಹಾಳಾಗುತ್ತೆ. ಆದ್ದರಿಂದ ಶಿಕ್ಷಕರು ಅವ್ರವ್ರ ಕೆಲಸ ಮಾಡಿಬಿಟ್ರೆ, ಇಲ್ಲಿ ಎಲ್ಲ ಶಿಕ್ಷಕರು ನನಗೆ ಬೆಂಬಲ ಕೊಟ್ಟಿದ್ದಾರೆ. ಅವರು ಎಲ್ಲ ಶಿಕ್ಷಕರು ಬೆಂಬಲ ಕೊಟ್ಟಿರೋದ್ರಿಂದ ನಾನು ಅತ್ಯಂತ ಸಂತೋಷವಾಗಿ ಇಲ್ಲಿ ಕೆಲಸ ಮಾಡ್ತಾಯಿದ್ದೀನಿ
ಎಷ್ಟು ಜನ ಮಕ್ಕಳು ಇಲ್ಲಿ ಸ್ಟ್ರೆಂತ್ ಇದೆ ಸರ್?
ಸರ್. ಇಲ್ಲಿ ಈ ವರ್ಷ ನೂರ ತೊಂಬತ್ತೈದು ವಿದ್ಯಾರ್ಥಿಗಳಿದ್ದಾರೆ. ಕಳೆದ ಬಾರಿ ಎಸ್ ಎಸ್ ಎಲ್ ಸಿಯಲ್ಲಿ ಒಂದು ಉತ್ತಮ ಫಲಿತಾಂಶ ಬಂದಿದೆ. ತೊಂಬತ್ತೆರಡು ವಿದ್ಯಾರ್ಥಿಗಳು ಇದ್ದರು. ಅದರಲ್ಲಿ ಅರವತ್ತಾರು ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ ಎಪ್ಪತ್ತೊಂದು ಪರ್ಸೆಂಟ್ ನಮ್ಮದು ಶಾಲೆ ಫಲಿತಾಂಶ ಆಗಿದೆ. ಈ ಸಾರಿ ಈ ಶಾಲೆ ಪ್ರಾರಂಭ ಆದಾಗಿನಿಂದ ಅತಿ ಹೆಚ್ಚು ಅಂಕಗಳನ್ನು ಗಳಿಸಿದಂಥ ಒಬ್ಬ ಅಮೂಲ್ಯ ಅಂತಕ್ಕಂಥ ಒಬ್ಬ ವಿದ್ಯಾರ್ಥಿನಿ ಇದ್ದಾಳೆ. ಆಕೆ ಐದುನೂರ ತೊಂಬತ್ತಾರು ಅಂಕಗಳನ್ನು ಪಡೆದು ತೊಂಬತ್ತಾರು ಪರ್ಸೆಂಟ್ ಆಗಿದೆ. ಈಗ ಒಳ್ಳೆಯ ಶಿಕ್ಷಣವನ್ನು ಪಡೀತಾ ಇದ್ದಾಳೆ. ವಿದ್ಯಾರ್ಥಿಗಳು ನಮ್ಮಿಂದ ಶಿಕ್ಷಣವನ್ನು ಪಡೆದು ಉದ್ಯೋಗ ಉದ್ಯೋಗಕ್ಕಾಗಿ ಶಿಕ್ಷಣ ಅಲ್ಲ, ನಮ್ಮ ಸಮಾಜದಲ್ಲಿ ಯಾವುದೇ ಇವತ್ತು ಸಾಕಷ್ಟು ಫೀಲ್ಡ್ಗಳು ಇದ್ದಾವೆ. ಬರೇ ಸರ್ಕಾರಿ ನೌಕರಿಗೆ ಅಂತ ಹೇಳಿ ಓದಬಾರ್ದು. ಯಾವುದೇ ಆಸಕ್ತಿಯಿಂದ ಅವರಿಗೆ ಯಾವುದು ಆಸಕ್ತಿ ಇದೆಯೋ ಅಲ್ಲಿ ಓದಿ, ಕೆಲಸ ಸಿಗಲಿಲ್ಲಪ್ಪ ಅಂದರೆ ಅವ್ರಿಗೆ ಯಾವ ಆಸಕ್ತಿ ಇರ್ತಕ್ಕಂಥ ಉದ್ಯೋಗ ಮಾಡಿ ಉತ್ತಮವಾಗಿ ತಮ್ಮ ಜೀವನವನ್ನು ನಡೆಸ್ಕೊಂಡು ಹೋಗಬೇಕು, ಸಮಾಜದಲ್ಲಿ ಉತ್ತಮ ಹೆಸರು ಪಡಿಬೇಕು, ಉತ್ತಮ ನಾಗರಿಕ ಆಗಬೇಕು ಅನ್ನೋದು ನಮ್ಮದೊಂದು ಕನಸು, ನಮ್ಮದೊಂದು ಆಸೆ ಸರ್.